ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿವಸ ನಾವು ನೋಡುತ್ತಿರುವ ಪರೀಕ್ಷೆಯ ಹೆಸರು are U T ಎಂದು, ಅಂದರೆ ರ್ಯಾಪಿಡ್ ಯೂರಿಯೇಸ್ ಟೆಸ್ಟ್ ಎಂಬುದು ಇದರ ವಿಸ್ತೃತ ರೂಪ. ಎಂಡೋಸ್ಕೋಪ್ ಮುಖಾಂತರ ಜಠರದ ಎರಡು ಮಿಲಿಮೀಟರ್ನಷ್ಟು ಒಂದು ಸಣ್ಣ ಮ್ಯೂಕಸನ್ನು ತೆಗೆದುಕೊಂಡು ಅದರ ಮೇಲೆ ಇರುವಂತಹ ಪದರನ್ನು, ಜಠರದ ಒಳಗಡೆ ಇರುವಂತಹ ಪದರನ್ನು ಸುಮಾರು ಎರಡು ಎಮ್ ಎಮ್ ಗಾತ್ರದಷ್ಟು ಒಂದು ಸಣ್ಣ ಪದರನ್ನು ತೆಗೆದುಕೊಂಡು ಅದನ್ನು ಈ ಒಂದು are U T ಕಿಟ್ನಲ್ಲಿ ಹಾಕಿ ಅದರ ಒಂದು ರಾಸಾಯನಿಕ ಪ್ರಿಯ ಪ್ರಕ್ರಿಯೆಯನ್ನು ಇಲ್ಲಿ ನೋಡಬೇಕಾಗ್ತದೆ. ಈ ಒಂದು ಪರೀಕ್ಷೆಯನ್ನು ನಮಗೆ ಅತಿಯಾದ ಪಿತ್ತ ಅಂದರೆ ಗ್ಯಾಸ್ಟ್ರೈಟಿಸ್ನ ಕಾರಣ ತಿಳಿದುಕೊಳ್ಳಲು ಉಪಯೋಗಿಸುತ್ತಾರೆ. ಸಾಮಾನ್ಯವಾಗಿ ನಾವು ಉಪಯೋಗಿಸುವ ನೀರಿನಿಂದ ಅಥವಾ ಆಹಾರದಿಂದ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಎಂಬ ರೋಗಾಣು ದೇಹವನ್ನು ಪ್ರವೇಶಿಸಿ ನಮ್ಮ ದೇಹದಲ್ಲಿ ಅತಿಯಾದ ಪಿತ್ತು ಉಂಟು ಮಾಡುತ್ತಿದ್ದರೆ ಈ ಒಂದು ಹೆಲಿಕೋಬ್ಯಾಕ್ಟರ್ ಈ ನಮ್ಮ ಜಠರ ಭಾಗದಲ್ಲಿ ಇದೆಯೋ ಇಲ್ಲವೋ ಎಂದು ತಿಳಿದುಕೊಳ್ಳಲು ಈ ಒಂದು ಒಂದು ಪರೀಕ್ಷೆಯನ್ನು ಒಳಪಡಿಸುತ್ತಾರೆ. ಹೆಲಿಕೋಬ್ಯಾಕ್ಟರ್ ಪೈಲರಿ ಎಲ್ಲರ ಮೇಲೂ ಕೆಲಸ ಮಾಡುವುದಿಲ್ಲ. ಸುಮಾರು ಎಪ್ಪತ್ತರಿಂದ ಎಂಬತ್ತು ಜನ ಎಚ್ ಪೈಲರಿ ಇನ್ಫೆಕ್ಷನ್ನ ಹೊಂದಿದರೆ ಅದರಲ್ಲಿ ಮೂವತ್ತರಿಂದ ನಲವತ್ತು ಜನಕ್ಕೆ ಮಾತ್ರ ಇದು ಗ್ಯಾಸ್ಟ್ರೈಟಿಸ್ ಅಥವಾ ಪಿತ್ತದ ಸಂಬಂಧಿತ ತೊಂದರೆಯನ್ನು ಉಂಟು ಮಾಡುತ್ತೆ. ಕೆಲವೇ ಕೆಲವು ಜನರಲ್ಲಿ ಮೀನ್ಸ್ ಕೆಲವೇ ಕೆಲವು ಜನರ ಜಠರದಲ್ಲಿ ಸ್ಥಾನವನ್ನು ಪಡೆದುಕೊಂಡು ಅದರಲ್ಲಿ ಅನೇಕರಿಗೆ ಇದು ಪಿತ್ತಿನ ಸಮಸ್ಯೆಯನ್ನು ಉಂಟು ಮಾಡುತ್ತೆ. ಹೀಗೆ ಈ ಟೆಸ್ಟ್ನಲ್ಲಿ ಹಾಕಲಾಗಿರುವಂತಹ ಒಂದು ಟಿಶ್ಯೂ ಏನಿದೆ ಅಂದರೆ ಒಂದು ಜಠರದ ಮೇಲಿನ ಪದರ ಏನು ಎಂಡೋಸ್ಕೋಪ್ ಮುಖಾಂತರ ತೊಗೊಂಡುಬಿಟ್ಟು ಇದರಲ್ಲಿ ಹಾಕಿರ್ತೇವೆ, ಇದು ಹಳದಿಯಾಗಿ ಉಳಿದುಕೊಂಡ ಇದರ ಬಣ್ಣ ಹಳದಿಯಾಗಿ ಉಳಿದುಕೊಂಡ್ರೆ ಇದು ಎಚ್ ಪೈಲರಿ ನೆಗೆಟಿವ್ ಇದೆ ಅಂತ ಹೇಳ್ಬೋದು. ಇದು ಕೆಂಪು ಬಣ್ಣಕ್ಕೆ ತಿರುಗಿಕೊಂಡ್ರೆ ಇದು ಪಾಸಿಟಿವ್ ಇದೆ ಅಂತ ಹೇಳ್ಬೋದು. ತುಂಬ ಸ್ಟ್ರಾಂಗ್ ಆಗಿರುವಂಥ ಇನ್ಫೆಕ್ಷನ್, ತು ಜಾಸ್ತಿ ಕೊಲನೈಸೇಷನ್ ಇರೋದು ಅಂದರೆ ಎಚ್ ಪೈಲರಿ ರೋಗಾಣು ಜಾಸ್ತಿ ಪ್ರಮಾಣದಲ್ಲಿ ನಮ್ಮ ಜಠರ ಭಾಗದಲ್ಲಿದ್ದರೆ ಸುಮಾರು ಹದಿನೈದು ನಿಮಿಷದಿಂದ ಒಂದು ತಾಸು ಒಳಗಡೆ ಇದು ಕೆಂಪಾಗಿ ಬಿಡುತ್ತೆ. ಮಧ್ಯಮ ಪ್ರಮಾಣದಲ್ಲಿದ್ದರೆ ಮೂರು ಗಂಟೆ ಒಳಗೆ ಅಂದರೆ ಒಂದು ಮೂರು ತಾಸಿನಲ್ಲಿ ಇದು ಕೆಂಪಾಗತ್ತೆ. ತುಂಬ ಕಡಿಮೆ ಪ್ರಮಾಣದಲ್ಲಿದ್ದರೆ ಸುಮಾರು ಇಪ್ಪತ್ತು ಮೊದಲ ಇಪ್ಪತ್ತ್ನಾಲ್ಕು ತಾಸುಗಳಲ್ಲಿ ಇದು ಕೆಂಪಾಗಿ ಪರಿವರ್ತನೆಯನ್ನು ಹೊಂದುತ್ತೆ.
ಸಾಮಾನ್ಯವಾಗಿ ಇದು ಎಂಬತ್ತು ಪರ್ಸೆಂಟ್ ಜನರಲ್ಲಿ ಎಚ್ ಪೈಲೋರಿ ಇನ್ಫೆಕ್ಷನ್ ಇರುವುದರಿಂದ ಹದಿನೈದು ನಿಮಿಷದಿಂದ ಒಂದು ಗಂಟೆ ಒಳಗಾಗಿ ಏನಾದರೂ ಇದು ಪಾಸಿಟಿವ್ ಬಂದರೆ ಸಾಮಾನ್ಯವಾಗಿ ವೈದ್ಯರು ಅಂತಹ ಕೇಸ್ಗಳನ್ನು ಮಾತ್ರ ಎಚ್ ಪೈಲೋರಿ ಪಾಸಿಟಿವ್ ಅಂತ ಕನ್ಸಿಡರ್ ಮಾಡಿಬಿಟ್ಟು ಅದನ್ನು ಚಿಕಿತ್ಸಿಸ್ತಾರೆ. ಇದರಿಂದ ಎಚ್ ಪೈಲೋರಿ ಇನ್ಫೆಕ್ಷನ್ನಿಂದ ಏನಾಗತ್ತೆ ಅನ್ನೋದಾದರೆ, ಈ ಹೆಲಿಕೋಬ್ಯಾಕ್ಟರ್ ಪೈಲೋರಿ ಅನ್ನೋ ರೋಗಾಣನ್ನು ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಸರಿಸುಮಾರಾಗಿ ಅವಾಗ ಕಂಡುಕೊಳ್ಳಾಗತ್ತೆ. ಮತ್ತು ಇದನ್ನು ವಾರೆನ್ ಮತ್ತು ಮಾರ್ಷಲ್ ಅನ್ನೋ ಕೆಲವು ವಿಜ್ಞಾನಿಗಳು ಇದರ ಅಡ್ಡ ಪರಿಣಾಮ, ಇದರಿಂದಾಗಿಯೇ ನಮಗೆ ಪಿತ್ತದ ಸಮಸ್ಯೆ ಆಗತ್ತೆ ಅನ್ನೋದನ್ನು ಸಾಬೀತುಪಡಿಸ್ತಾರೆ. ಇವನ್ ಮಾರ್ಷಲ್ ಅನ್ನೋ ವಿಜ್ಞಾನಿ ಇದನ್ನು ಪ್ರೂವ್ ಮಾಡಲಿಕ್ಕೆ ಸ್ವತಃ ತಾನೇ ತೆಗೆದುಕೊಂಡು, ಅಂದರೆ ಬಾಯಿಂದ ಅದರ ಕಾಲನಿ ಕೌಂಟನ್ನು ತಾನೇ ನುಂಗಿಬಿಟ್ಟು, ನುಂಗಿದ ಮಾರನೇ ದಿವಸ ಆತನಿಗೆ ಗ್ಯಾಸ್ಟ್ರೈಟಿಸ್ ಸ್ಟಾರ್ಟ್ ಆಗುತ್ತೆ. ತದನಂತರ ಮಾತ್ರೆಗಳನ್ನು ತೆಗೆದುಕೊಂಡ್ಬಿಟ್ಟು ಹುಷಾರಾಗ್ತಾರೆ, ಆ್ಯಂಟಿಬಯೋಟಿಕ್ ಮಾತ್ರೆಯನ್ನು ತೆಗೆದುಕೊಂಡು ಹುಷಾರಾಗ್ತಾರೆ. ಏಕೆಂದರೆ ಅಲ್ಲಿಯವರೆಗೂ, ಅಂದರೆ ಸುಮಾರು ಹತ್ತೊಂಬತ್ತು ನೂರ ಎಂಬತ್ತರವರೆಗೂ ಪಿತ್ತ ಯಾಕಾಗತ್ತೆ ಅಂತಂದರೆ ಹುಳಿ ಪದಾರ್ಥ ತಿಂದರೆ ಆಗತ್ತೆ, ಖಾರದ ಪದಾರ್ಥ ಅಂತಂದರೆ ಆಗತ್ತೆ, ಸರಿಯಾಗಿ ಊಟ ಮಾಡದೇ ಇದ್ದರೆ ಆಗತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಇದಕ್ಕೆ ಒಂದು ರೋಗಾಣು ಕಾರಣ ಆಗತ್ತೆ ಅನ್ನೋದನ್ನು ಸಾಮಾನ್ಯವಾಗಿ ಯಾವ ವೈಜ್ಞಾನಿಯೂ ಒಪ್ಪಲಿಕ್ಕೆ ತಯಾರಿರಲಿಲ್ಲ. ಸೊ ವಾರೆನ್ ಮತ್ತು ಮಾರ್ಷಲ್ ಅನ್ನೋ ಎರಡು ಇಬ್ಬರು ಆಸ್ಟ್ರೇಲಿಯನ್ ವಿಜ್ಞಾನಿಗಳನ್ನು ತೋರಿಸಿಕೊಟ್ರು ಮತ್ತು ಅವರಿಗೆ ಎರಡು ಸಾವಿರದ ಐದರಲ್ಲಿ ಈ ಒಂದು ಸಂಶೋಧನೆಗಾಗಿ ನೊಬೆಲ್ ಪಾರಿತೋಷಕವನ್ನು ಕೊಡಲಾಗತ್ತೆ. ಅಲ್ಲಿಂದ ಈಚೆಗೆ ಗ್ಯಾಸ್ಟ್ರೈಟಿಸ್ ಸಮಸ್ಯೆಗೆ ಆ್ಯಂಟಿಮೈಕ್ರೋಬಿಯಲ್ಸ್, ಆ್ಯಂಟಿಬಯೋಟಿಕ್ಸನ್ನು ಉಪಯೋಗಿಸೋದನ್ನು ನಾವು ಕಾಣ್ಬೋದು. ಪಿತ್ತ ಸಮಸ್ಯೆಗೆ ಸಾಕಷ್ಟು ಕಾರಣಗಳಿರುತ್ತೆ. ಅದರಲ್ಲಿ ಪ್ರಮುಖವಾಗಿರುವಂಥ ಕಾರಣ ಈ ಸೂಕ್ಷ್ಮಜೀವಿಯ ಇನ್ಫೆಕ್ಷನ್. ಈ ಒಂದು ಸೋಂಕು ಕೇವಲ ಜಠರ ಭಾಗದಲ್ಲಿ ಮಾತ್ರ ಇರೋದರಿಂದ ಮತ್ತು ರಕ್ತದಲ್ಲಿ ರಕ್ತದಲ್ಲಿ ಸೇರದೇ ಇರುವುದರಿಂದ ಮತ್ತು ಇತರ ಅಂಗಾಂಗಗಳಿಗೆ ಇದು ಪಸರಿಸದೇ ಇರುವುದರಿಂದ ಈ ಒಂದು ಎಚ್ ಪೈಲೋರಿ ಇನ್ಫೆಕ್ಷನ್ನ ಎಂಡೋಸ್ಕೋಪಿ ಮುಖಾಂತರ ನಿಖರವಾಗಿ ತಿಳಿದುಕೊಳ್ಬಹುದಾಗಿದೆ. ಎಂಡೋಸ್ಕೋಪಿಯ ಹೊರತಾಗಿ ಕೇವಲ ರಕ್ತ ಪರೀಕ್ಷೆಯಿಂದ ಅತ್ಯಂತ ನಿಖರವಾಗಿ ತಿಳಿದುಕೊಳ್ಳಲಿಕ್ಕೆ ಆಗೋದಿಲ್ಲ. ಈ ಒಂದು ರೋಗಾಣುವಿನ ವಿರುದ್ಧವಾಗಿ ನಮ್ಮ ದೇಹದಲ್ಲಿ ಪ್ರತಿರೋಧಕ ಶಕ್ತಿ ಉಂಟಾಗಿದೆಯೋ ಇಲ್ಲವೋ ಅಂತ ನೋಡ್ಬೋದು. ಆ ಒಂದು ಶಕ್ತಿ ಇತ್ತೀಚಿನ ಅಥವಾ ಮುಂಚೆದ ಅಂತ ತಿಳ್ಕೊಳ್ಳೋದು ಕಷ್ಟ ಆಗತ್ತೆ. ಅಂದರೆ ಎಚ್ ಪೈಲೋರಿಗೆ ಆ್ಯಂಟಿಬಾಡೀಸ್ ಫಾರ್ಮ್ ಆಗಿದಾವ ಇಲ್ವಾ ಅಂತ ಮಾತ್ರ ನೋಡ್ಬೋದು, ಬಟ್ ಇದು ಇಷ್ಟು ನಿಖರವಾಗಿ ಅದು ಹೇಳುವುದಿಲ್ಲ.
ಇದರಿಂದ ಏನು ಸಮಸ್ಯೆ ಆಗತ್ತೆ ಅಂತಂದರೆ, ಮೊದಲನೆಯದ್ದು ಪಿತ್ತಿನ ಸಮಸ್ಯೆ ಆಗತ್ತೆ. ಈ ಒಂದು ಎಚ್ ಪೈಲೋರಿ ಇನ್ಫೆಕ್ಷನ್ನಿಂದ ಜಠರ ಭಾಗದಲ್ಲಿ ಅಥವಾ ಅನ್ನನಾಳದಲ್ಲಿ ಅಥವಾ ಕರುಳಿನಲ್ಲಿ ಅಲ್ಸರ್ಗಳು ಉಂಟಾಗ್ಬೋದು. ತುಂಬ ವಿರಳವಾಗಿ ಎಷ್ಟೊಂದು ಜನಕ್ಕೆ ಜಠರ ಭಾಗದ ಕ್ಯಾನ್ಸರ್ ಸಹಿತ ನಾವು ನೋಡಲಿಕ್ಕೆ ಸಿಗತ್ತೆ. ಆದ್ದರಿಂದ ಯಾರೂ ಸಹಿತ ಒಂದು ಸಣ್ಣ ಪಿತ್ತಿನ ಸಮಸ್ಯೆಯನ್ನು ಇದು ನಿಷ್ಕೃಷ್ಟ ಅಂತ ಅಂದ್ಕೊಳ್ಬಾರ್ದು. ಸರಿಯಾದ ಸಮಯದಲ್ಲಿ ಸರಿಯಾದ ಪದ್ಧತಿಯಿಂದ ಇದನ್ನು ಚಿಕಿತ್ಸಿಸಿದರೆ ನಮಗೆ ಮುಂದೆ ಬರುವಂತಹ ದೊಡ್ಡ ಸಮಸ್ಯೆಗಳನ್ನು ನಾವು ತಡೆಗಟ್ಟಬಹುದಾಗಿದೆ. ನೀವು ನೋಡ್ಬೋದು, ಈ ಒಂದು ಚೇಂಬರ್ನಲ್ಲಿ ಈ ಎಲ್ಲೋ ಆಗಿರುವಂತಹ ವಸ್ತು ಅಂದರೆ ಹಳದಿ ಬಣ್ಣದಿಂದ ಸ್ವಲ್ಪ ಕಂದು ಬಣ್ಣಕ್ಕೆ ಅಥವಾ ಕೆಂಪು ಬಣ್ಣಕ್ಕೆ ತಿರುಗ್ತಾ ಇದೆ. ಇದು ತುಂಬ mild infection. So R U T ನಾವು ಈ ಥರ ಮೈಲ್ಡ್ ಇನ್ಫೆಕ್ಷನ್ ಇದ್ದರೆ are you ಟಿನ ಸುಮಾರು ಒಂದು ತ್ರೀ ಅವರ್ಸ್ ಆದರೂ ನಾವು ಅಬ್ಸರ್ವ್ ಮಾಡಬೇಕಾಗತ್ತೆ. ಮೂರು ತಾಸು ಇಟ್ಬಿಟ್ಟು ಅದು ಕೆಂಪು ಬಣ್ಣಕ್ಕೆ ತಿರುಗಿದೆಯಾ ಅಂತ ಖಾತ್ರಿ ಮಾಡ್ಕೊಂಡ್ಬಿಟ್ಟು ನಾವೇನು ಡಿಸ್ಕಾರ್ಡ್ ಮಾಡ್ಬೋದು. ಹೆವಿ ಕೊಲನೈಸೇಷನ್ ಇದ್ದರೆ, ತುಂಬಾ ಜಾಸ್ತಿ ಪ್ರಮಾಣದಲ್ಲಿ ಎಚ್ ಪೈಲೋರಿ ರೋಗಾಣು ಇದ್ದರೆ, ಸಾಮಾನ್ಯವಾಗಿ ನಮಗೆ ಮೊದಲ ಹತ್ತರಿಂದ ಹದಿನೈದು ನಿಮಿಷ ಅಥವಾ ಜಾಸ್ತಿ ಅಂದರೆ ಒಂದು ತಾಸಿನಲ್ಲಿ ನಮಗೆ ಇದರ ಒಂದು ಫಲಿತಾಂಶ ಸಿಕ್ಬಿಡತ್ತೆ. ಕೊಲನೈಸೇಷನ್ ಅಂದರೆ ಕಡಿಮೆ ಪ್ರಮಾಣದಲ್ಲಿ ಏನಾದರೂ ರೋಗಾಣುಗಳಿದ್ದರೆ, ಎಚ್ ಪೈಲೋರಿ ರೋಗಾಣುಗಳಿದ್ದರೆ ಮಾತ್ರ ನಮಗೆ ಕೆಲವು ಸಾರಿ ಮೂರು ಗಂಟೆಗಳವರೆಗೆ ಕಾಯಬೇಕಾಗತ್ತೆ. ಸೊ ಎಚ್ ಪೈಲೋರಿ ಇನ್ಫೆಕ್ಷನ್ ಇದ್ದರೆ R U T method best. Rapid urease test ಇದರಲ್ಲಿ ಏನು ಮಾಡುತ್ತೆ, ಆ ಒಂದು ರೋಗಾಣು ಇದ್ದರೆ ಒಂದು ಯೂರಿಯೇಸ್ ಅಂತ ಒಂದು ಎಂಜೈಮನ್ನು ಅದು ಯೂಶ್ವಲಿ ಸೆಕ್ರೇಟ್ ಮಾಡ್ತಾ ಇರುತ್ತೆ. ಈ ಒಂದು ಚೇಂಬರ್ನಲ್ಲಿ ಯೂರಿಯಾ ಇರುತ್ತೆ, ಅದು ಹೈಡ್ರೋಲೈಸಿಸನ್ನು ಕೆಟಲೈಸೇಷನ್ ಮಾಡುತ್ತೆ. ಸೊ ಯೂರಿಯಾ ಅಮೋನಿಯಾ ಆಗಿ ಬ್ರೇಕ್ ಆಗುತ್ತೆ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ಬ್ರೇಕ್ ಆಗುತ್ತೆ. ಆ ಅಮೋನಿಯಾ ಬ್ರೇಕ್ ಆಗಿರೋದ್ರಿಂದ ಅಮೋನಿಯಾ ಬೇಸ್ ಆಗಿರುತ್ತೆ, ಅಂದರೆ ಆಮ್ಲೀಯ ದ್ರವ್ಯ ಆಗಿರುತ್ತೆ. ಸೊ ಹೀಗಾಗಿ ಒಂದು ಆಮ್ಲೀಯ ದ್ರವ್ಯದ ಕಾರಣದಿಂದಾಗಿ ಇದು ಇಲ್ಲಿ ಹಳದಿ ಬಣ್ಣದಿಂದ ಕೆಂಪು ಬಣ್ಣಕ್ಕೆ ತಿರುಗಿಕೊಳ್ಳುತ್ತೆ. ಇದು ಒಂದು ಈ ಥರನಾಗಿ ನಮಗೆ ಎಚ್ ಪೈಲೋರಿ ಇನ್ಫೆಕ್ಷನ್ ಆ ಎಂಡೋಸ್ಕೋಪಿ ಮುಖಾಂತರ ತಗೋ ತೆಗೆದುಕೊಂಡಿರುವಂತಹ ಟಿಶ್ಯೂನಲ್ಲಿ ಇದೆಯಾ ಇಲ್ವಾ ಅಂತ ಕಂಡುಕೊಳ್ಳೋಕ್ಕೆ ಅನುಕೂಲ ಆಗತ್ತೆ.
ಇದು ಇದ್ದರೆ ಸುಮಾರು ಹದಿನಾಲ್ಕು ದಿನಗಳವರೆಗೆ ನಿಮ್ಮ ವೈದ್ಯರ ಸಲಹೆಯ ಮೇರೆಗೆ ನೀವು ಚಿಕಿತ್ಸೆಯನ್ನು ಪಡೆದುಕೊಂಡು ಇದರಿಂದ ಸಂಪೂರ್ಣವಾಗಿ ಗುಣಮುಖ ಹೊಂದಬಹುದು. ಸ್ನೇಹಿತರೆ, ಇದಿಷ್ಟು ಸಣ್ಣ ಮಾಹಿತಿ ಒಂದು are U T test ಬಗ್ಗೆ. ಇದು ಗ್ಯಾಸ್ಟ್ರೈಟಿಸನ್ನು ತಿಳಿದುಕೊಳ್ಳಿಕ್ಕೆ ಹೆಲ್ಪ್ ಮಾಡುತ್ತೆ. ಇದರಿಂದ ಸರಿಯಾಗಿ ಚಿಕಿತ್ಸೆಯನ್ನು ತೊಗೊಂಡ್ಬಿಟ್ಟು ಇದರಿಂದ ಸಂಪೂರ್ಣವಾಗಿ ಗುಣಮುಖವನ್ನು ಹೊಂದಬಹುದು. ಧನ್ಯವಾದಗಳು.